ಕೊಪ್ಪ ತಾಲೂಕಿನ ಜಯಪುರ ಸಮೀಪದ ಕೂಳೂರು ಗ್ರಾಮದಲ್ಲಿ ತೋಟಕ್ಕೆ ತೆರಳುತ್ತಿದ್ದ ರೈತನ ಮೇಲೆ ಕಾಡುಕೋಣ ದಾಳಿ ನಡೆಸಿದ ಘಟನೆ ನಡೆದಿದೆ. ಈ ದಾಳಿಯಲ್ಲಿ ಕೂಳೂರು ಗ್ರಾಮದ ನಿವಾಸಿ ಅರವತ್ತೇಳು ವರ್ಷದ ಗೋಪಾಲ್ ರಾವ್ ಗಾಯಗೊಂಡಿದ್ದಾರೆ. ಬೆಳಗಿನ ವೇಳೆ ತೋಟದ ಕೆಲಸಕ್ಕಾಗಿ ತೆರಳುತ್ತಿದ್ದ ಸಂದರ್ಭದಲ್ಲಿ ಅಚಾನಕ್ ಎದುರಾದ ಕಾಡುಕೋಣ ಗೋಪಾಲ್ ರಾವ್ ಮೇಲೆ ದಾಳಿ ನಡೆಸಿದೆ. ದಾಳಿಯಿಂದ ಅವರಿಗೆ ಗಂಭೀರವಾಗಿರುವಂತಹ ಗಾಯಗಳಾಗಿದ್ದು, ತಕ್ಷಣ ಅವರನ್ನ ಕೊಪ್ಪದ ಪ್ರಶಮನಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಘಟನೆಯ ಬಳಿಕ ಸ್ಥಳೀಯರಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದ್ದು, ಕಾಡು ಪ್ರಾಣಿಗಳ ದಾಳಿಯಿಂದ ರಕ್ಷಣೆ ನೀಡುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಆರು ಆರೂವರೆ ಅಷ್ಟೊತ್ತಿಗೆ ಅಡಿಕೆ ತೋಟದಲ್ಲಿ ನಾನು ಜೆಟ್ಟು ಜೋಡ್ಸೋಕ್ಕೆ ಅಂತ ಜೆಟ್ಟೆಲ್ಲ ತಗೊಂಡು ಹೋಗುವಾಗ ಒಂದು ಅಟ್ಯಾಕ್ ಮಾಡಿದ್ದು ನಾನು.
ಹ್ಮ್ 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 ಹ್ಮ್.
ಅಲ್ಲೇ ಬಿದ್ದೆ ನಾನು. ಬಿದ್ದು ಮತ್ತೊಂದು ಸ್ವಲ್ಪ ಹೊತ್ತು ಎಚ್ಚರ ತಪ್ಪಿದಂಗಾಯ್ತು. ಆಮೇಲೆ ಎದ್ದು ಮನೆಗೆ ಬಂದು ಆಮೇಲೆ ಸೀದಾ ಕೊಪ್ಪಕ್ಕೆ ಬಂದು.
ಆ, ಈ ಹಿಂದೆ ಏನಾದ್ರು ಕಾಣಿಸ್ಕೊಂಡಿದ್ವಾ ಆ, ಈ ಭಾಗದಲ್ಲಿ ಅಥವಾ ವಿಪರೀತ ಏನಾದ್ರು ಕಾಟ ಇದೆ ಇದೆಯಾ ಹೇಗೆ?
ಈ ಹಿಂದೆ ಹಿಂದೆ ಕಾಣಿಸ್ಕೊಂಡಿದ್ದು ಮತ್ತು ಕಾಫಿ ತೋಟದಲ್ಲಿ ಕಾಫಿ ಗಿಡ, ಅಡಿಕೆ ಸಸಿ ಎಲ್ಲ ಮುರಿತವೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಮುರಿದು ಮುರ್ಕೊಂಡು ಹೋಗ್ತಿದ್ದು. ನಾವು ಏನು ಅಷ್ಟು ಮಾಡಿಲ್ಲ. ಇವತ್ತು ಬೆಳಗಾತ್ ಆರೂವರೆ ಅಷ್ಟೊತ್ತಿಗೆ ಸ್ಪ್ರಿಂಕ್ಲರ್ ಜೋಡ್ಸೋಕೆ ಹೋದಾಗ ಈ ರೀತಿಯಾಗಿದೆ.
ಹ್ಮ್ ಹ್ಮ್. ಇದರಿಂದ ಎಷ್ಟು ಸಮಸ್ಯೆ ಆಗಿದೆ ನಿಮ್ಗೆ? ಅಂದ್ರೆ ಕೃಷಿಗಾಗಿರ್ಬೋದು ಅಥವಾ ಈಗ ಕೃಷಿ ಅಲ್ಲದೆ ಇದ್ರೂ ಕೂಡ ನಿಮ್ಮ ಜೀವಕ್ಕೆ ಆಪತ್ತು ತರುವಂತ ಕೆಲಸ ಕೂಡ ಆಗ್ತಿತ್ತು.
ಕೃಷಿ ಅಂದರೆ ಬಾಳೆ ಒಂದು ಉಳಿಯೋದಿಲ್ಲ, ಮತ್ತು ಅಡಿಕೆ ಸಸಿ ಉಳಿಯೋದಿಲ್ಲ.
ಹ್ಮ್ ಹ್ಮ್
ಮತ್ತು ಈಗ ನಮಗೆ ಜೀವಕ್ಕೆ ಸ್ವಲ್ಪ ಅಪಾಯ ಆಗ್ತಾಯಿದೆ.
ಹ್ಮ್.
ಹ್ಞೂ
ಸರ್, ಈ ಮೂಲಕ ನೀವು ಸರ್ಕಾರಕ್ಕಾಗಿರ್ಬೋದು, ಅರಣ್ಯ ಇಲಾಖೆಗೆ ಏನಂತ ಆಗ್ರಹ ಮಾಡ್ತೀರಂತ ಇಲ್ಲಿ ವಿಪರೀತ ಕಾಟ ಇರೋದ್ರಿಂದ?
ವಿಪರೀತ ಕಾಟ ಇರೋದ್ರಿಂದ ಅವರು ಒಂದು ಅದನ್ನು ಹೊಡ್ಕೊಂಡು ಹೋಗಲಿ, ಇಲ್ಲ ಅದಕ್ಕೇನಾದ್ರು ಫೆನ್ಸಿಂಗ ಇದಕ್ಕೇನಾದ್ರು ಕೊಡೋದಾದರೆ ಮಾಡಿಸ್ತೀವಿ ನಾವು.
ಹ್ಮ್ ಹ್ಮ್
ಆರು ಆರೂವರೆ ಅಷ್ಟೊತ್ತಿಗೆ ಅಡಿಕೆ ತೋಟದಲ್ಲಿ ನಾನು ಜೆಟ್ಟು ಜೋಡ್ಸೋಕ್ಕೆ ಅಂತ ಜೆಟ್ಟೆಲ್ಲ ತಗೊಂಡು ಹೋಗುವಾಗ ಒಂದು ಅಟ್ಯಾಕ್ ಮಾಡಿದ್ದು ನಾನು.
ಹ್ಮ್ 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 ಹ್ಮ್.
ಅಲ್ಲೇ ಬಿದ್ದೆ ನಾನು. ಬಿದ್ದು ಮತ್ತೊಂದು ಸ್ವಲ್ಪ ಹೊತ್ತು ಎಚ್ಚರ ತಪ್ಪಿದಂಗಾಯ್ತು. ಆಮೇಲೆ ಎದ್ದು ಮನೆಗೆ ಬಂದು ಆಮೇಲೆ ಸೀದಾ ಕೊಪ್ಪಕ್ಕೆ ಬಂದು.
ಆ, ಈ ಹಿಂದೆ ಏನಾದ್ರು ಕಾಣಿಸ್ಕೊಂಡಿದ್ವಾ ಆ, ಈ ಭಾಗದಲ್ಲಿ ಅಥವಾ ವಿಪರೀತ ಏನಾದ್ರು ಕಾಟ ಇದೆ ಇದೆಯಾ ಹೇಗೆ?
ಈ ಹಿಂದೆ ಹಿಂದೆ ಕಾಣಿಸ್ಕೊಂಡಿದ್ದು ಮತ್ತು ಕಾಫಿ ತೋಟದಲ್ಲಿ ಕಾಫಿ ಗಿಡ, ಅಡಿಕೆ ಸಸಿ ಎಲ್ಲ ಮುರಿತವೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಮುರಿದು ಮುರ್ಕೊಂಡು ಹೋಗ್ತಿದ್ದು. ನಾವು ಏನು ಅಷ್ಟು ಮಾಡಿಲ್ಲ. ಇವತ್ತು ಬೆಳಗಾತ್ ಆರೂವರೆ ಅಷ್ಟೊತ್ತಿಗೆ ಸ್ಪ್ರಿಂಕ್ಲರ್ ಜೋಡ್ಸೋಕೆ ಹೋದಾಗ ಈ ರೀತಿಯಾಗಿದೆ.
ಹ್ಮ್ ಹ್ಮ್. ಇದರಿಂದ ಎಷ್ಟು ಸಮಸ್ಯೆ ಆಗಿದೆ ನಿಮ್ಗೆ? ಅಂದ್ರೆ ಕೃಷಿಗಾಗಿರ್ಬೋದು ಅಥವಾ ಈಗ ಕೃಷಿ ಅಲ್ಲದೆ ಇದ್ರೂ ಕೂಡ ನಿಮ್ಮ ಜೀವಕ್ಕೆ ಆಪತ್ತು ತರುವಂತ ಕೆಲಸ ಕೂಡ ಆಗ್ತಿತ್ತು.
ಕೃಷಿ ಅಂದರೆ ಬಾಳೆ ಒಂದು ಉಳಿಯೋದಿಲ್ಲ, ಮತ್ತು ಅಡಿಕೆ ಸಸಿ ಉಳಿಯೋದಿಲ್ಲ.
ಹ್ಮ್ ಹ್ಮ್
ಮತ್ತು ಈಗ ನಮಗೆ ಜೀವಕ್ಕೆ ಸ್ವಲ್ಪ ಅಪಾಯ ಆಗ್ತಾಯಿದೆ.
ಹ್ಮ್.
ಹ್ಞೂ.
ಸರ್, ಈ ಮೂಲಕ ನೀವು ಸರ್ಕಾರಕ್ಕಾಗಿರ್ಬೋದು, ಅರಣ್ಯ ಇಲಾಖೆಗೆ ಏನಂತ ಆಗ್ರಹ ಮಾಡ್ತೀರಂತ ಇಲ್ಲಿ ವಿಪರೀತ ಕಾಟ ಇರೋದ್ರಿಂದ?
ವಿಪರೀತ ಕಾಟ ಇರೋದ್ರಿಂದ ಅವರು ಒಂದು ಅದನ್ನು ಹೊಡ್ಕೊಂಡು ಹೋಗಲಿ, ಇಲ್ಲ ಅದಕ್ಕೇನಾದ್ರು ಫೆನ್ಸಿಂಗ ಇದಕ್ಕೆ ಏನಾರು ಕೊಡೋದಾದರೆ ಮಾಡಿಸ್ತೀವಿ ನಾವು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.